ಜೀವನದಲ್ಲಿ ಏನಾದರೂ ಸಾಧಿಸಲು ಈ ಮೂರು ವಿಷಯಗಳನ್ನು ಯಾರಿಗೂ ಹೇಳಬಾರದು, ಶ್ರೀಕೃಷ್ಣನ ಸಂದೇಶ. ಜೀವನವನ್ನು ಯಶಸ್ವಿಯಾಗಿ ನಿಭಾಯಿಸಲು ಅಥವಾ ಯಾವುದೇ ಸಾಧನೆ ಮಾಡಲು ಹಲವು ಬಾರಿ ನಾವು ನಮ್ಮ ಹೆಜ್ಜೆಗಳನ್ನು ದೊಡ್ಡವರು, ಸ್ನೇಹಿತರು ಅಥವಾ ಇತರರೊಂದಿಗೆ ಹಂಚಿಕೊಳ್ಳುತ್ತೇವೆ. ಆದರೆ ಶ್ರೀಮದ್ಭಗವದ್ಗೀತೆ ಮತ್ತು ಶ್ರೀಕೃಷ್ಣನ ಉಪದೇಶಗಳು ನಮಗೆ ಇದು ಯೋಗ್ಯವಾಗಿಲ್ಲ ಎನ್ನುವುದನ್ನು ಸುದೃಢವಾಗಿ ತೋರುತ್ತವೆ. ಇಲ್ಲಿರುವ ಈ ಲೇಖನವು ಜೀವನದಲ್ಲಿ ಏನಾದರೂ ಸಾಧಿಸಲು ಯಾರಿಗಾದರೂ ಹೇಳಬಾರದ ಮೂರು ಮಹತ್ವದ ವಿಷಯಗಳನ್ನು ವಿವರಿಸುತ್ತದೆ. ಒಂದು, ನಿಮ್ಮ ಮುಂದಿನ ಯೋಜನೆಗಳು. ಶ್ರೀಕೃಷ್ಣನು ಶ್ರೀಮದ್ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ಯೋಗಾಸ್ತ ಕುರು ಕರ್ಮೆ ಸಗ್ಯ ಚೆಕ್ ಧನಜಯ ಸತ್ಯೇ ಸತ್ಯೋ ಸಮಭವ ಸಮತ್ವ ಯೋಗ ಯಸ್ಯೇತ. ಅರ್ಥ, ಕರ್ಮಮಾರ್ಗದಲ್ಲಿ ಸ್ಥಿರನಾಗಿ ಯಶಸ್ಸು ಮತ್ತು ಅಪಜಯದ ಬಗ್ಗೆ ತಾರತಮ್ಯವಿಲ್ಲದೆ ನಿಮ್ಮ ಕಾರ್ಯಗಳನ್ನು ನಿರ್ವಹಿಸಿರಿ. ನೀವು ನಿಮ್ಮ ಯೋಜನೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವಾಗ ಕೆಲವೊಮ್ಮೆ ನೀವು ಅತಿಯಾದ ಅಹಂಕಾರವನ್ನು ಹೊಂದಬಹುದು ಅಥವಾ ಇತರರ ಚಿಂತನೆಗಳಿಂದ ಪ್ರಭಾವಿತರಾಗಬಹುದು. ಈ ಇಬ್ಬದಿಗಳನ್ನು ಅವಗಣಿಸಲು ನಿಮ್ಮ ದಾರಿ ತಾನೇ ನೀವು ಆಯ್ಕೆ ಮಾಡಿಕೊಳ್ಳಬೇಕು ಮತ್ತು ತಡೆಯಿಲ್ಲದೆ ಮುಂದುವರೆಯಬೇಕು. ಕಾರಣ ಒಂದು, ಇತರ ಅಭಿಪ್ರಾಯಗಳ ಪ್ರಭಾವ. ಅವರು ನಿಮ್ಮ ಯೋಜನೆ ಬಗ್ಗೆ ನಕಾರಾತ್ಮಕ ಆಲೋಚನೆ ನೀಡಿದರೆ ಅದು ನಿಮ್ಮ ಆತ್ಮವಿಶ್ವಾಸವನ್ನು ಕಳೆಯಬಹುದು. ಎರಡು, ಆಘಾತದ ಅವಕಾಶ. ನಿಮ್ಮ ಯೋಜನೆಗಳು ಬಹಿರಂಗವಾದಾಗ ಇತರರು ಅದನ್ನು ಸದುಪಯೋಗಪಡಿಸಿಕೊಳ್ಳಲು ಪ್ರಯತ್ನಿಸಬಹುದು. ಮೂರು, ಅಪೂರ್ಣತೆ. ನೀವು ಅಸಾಧಾರಣವಾಗಿ ಆರಂಭಿಸಿದರೂ ಬೇರೆಯವರು ಅದನ್ನು ಕಡಿಮೆಗೊಳಿಸಲು ಪ್ರಯತ್ನಿಸುತ್ತಾರೆ. ಎರಡು, ನಿಮ್ಮ ಬಾಳಿನ ಸಮಸ್ಯೆಗಳು ಮತ್ತು ದುಃಖಗಳು. ಶ್ರೀಕೃಷ್ಣನು ಹೇಳುತ್ತಾನೆ. ಅರ್ಥ, ದುಃಖದ ಸಂದರ್ಭಗಳಲ್ಲಿ ಚಂಚಲತೆಯನ್ನು ತೋರಿಸಬೇಡಿ ಮತ್ತು ಸಂತೋಷದಲ್ಲಿ ಆಸಕ್ತಿಯಿಲ್ಲದೆ ಇರಬೇಕು. ನೀವು ನಿಮ್ಮ ಸಮಸ್ಯೆಗಳನ್ನು ಇತರರೊಂದಿಗೆ ಹಂಚಿಕೊಳ್ಳುವಾಗ ಅದು ಕೆಲವೊಮ್ಮೆ ನಿಮಗೆ ಆ ಕ್ಷಣದಲ್ಲಿ ತಾತ್ಕಾಲಿಕವಾಗಿ ಪರಿಹಾರ ನೀಡಬಹುದು. ಆದರೆ ಇತರರು ಅದನ್ನು ನಕಾರಾತ್ಮಕವಾಗಿ ಬಳಸಬಹುದಾದ ಅಪಾಯವಿದೆ. ಕಾರಣ ಒಂದು, ನಿಮ್ಮ ದುರ್ಬಲತೆ ಬಹಿರಂಗವಾಗುತ್ತದೆ. ನಿಮ್ಮ ಸಮಸ್ಯೆಗಳ ಬಗ್ಗೆ ತಿಳಿದವರು ಅದನ್ನು ನಿಮ್ಮ ವಿರುದ್ಧ ಬಳಸಬಹುದು. ಎರಡು, ಉಪದ್ರವ ಬೇರೆಯವರಿಂದ. ಕೆಲವೊಮ್ಮೆ ಇತರರು ನಿಮಗೆ ಸಹಾಯ ಮಾಡುವ ಬದಲು ನಿಮ್ಮ ತೊಂದರೆಗಳನ್ನು ಮತ್ತಷ್ಟು ಹೆಚ್ಚಿಸಬಹುದು.
ಮೂರು. ಸ್ವಾಭಿಮಾನದ ಹಾನಿ. ನೀವು ಇತರರ ಮುಂದೆ ನಿಮ್ಮ ದುಃಖವನ್ನು ಬಹಿರಂಗಪಡಿಸಿದಾಗ ಅದು ನಿಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುವ ಸಾಧ್ಯತೆಯನ್ನು ನೀಡುತ್ತದೆ. ಶ್ರೀಮದ್ಭಗವದ್ಗೀತೆಯ ಉಪದೇಶದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸಮತೋಲಿತ ಮನೋಭಾವವನ್ನು ತಿಳಿಯುವ ಮಹತ್ವವನ್ನು ಸಾರುತ್ತಾನೆ. ನಮ್ಮ ಸಮಸ್ಯೆಗಳು ನಮ್ಮ ವೈಯಕ್ತಿಕ ವ್ಯವಹಾರವಾಗಿದ್ದು, ಅವುಗಳಿಗೆ ಪರಿಹಾರವನ್ನು ನಾವು ನಮ್ಮ ಮನಸ್ಸಿನಿಂದ ಮತ್ತು ಶ್ರಮದಿಂದ ಹುಡುಕಬೇಕು. ಮೂರು. ನಿಮ್ಮ ಧರ್ಮ ಮತ್ತು ಆತ್ಮಸಾಕ್ಷಾತ್ಕಾರದ ಅನುಭವ. ಶ್ರೀಕೃಷ್ಣನು ಹೇಳುತ್ತಾನೆ, ಅರ್ಥ, ಎಲ್ಲ ಧರ್ಮಗಳನ್ನು ಬಿಡಿ ಮತ್ತು ನನ್ನಲ್ಲಿ ಶರಣಾಗಿರಿ. ನೀವು ಆತ್ಮಸಾಕ್ಷಾತ್ಕಾರ ಅಥವಾ ಭಗವಂತನ ಅನುಭೂತಿಯನ್ನು ಹೊಂದಿದಾಗ ಅದು ಸಂಪೂರ್ಣ ವೈಯಕ್ತಿಕ ಅನುಭವವಾಗಿರಬೇಕು. ಈ ಅನುಭವವನ್ನು ಇತರರೊಂದಿಗೆ ಹಂಚಿಕೊಳ್ಳುವಾಗ ಕೆಲವೊಮ್ಮೆ ಅವರು ಅದನ್ನು ಟೀಕಿಸಬಹುದು ಅಥವಾ ಅರಿಯದೆ ನಕಾರಾತ್ಮಕ ದೃಷ್ಟಿಕೋನ ಹೊಂದಬಹುದು. ಕಾರಣ ಒಂದು. ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯ ಕೊರತೆ. ಎಲ್ಲರೂ ನಿಮ್ಮ ಧಾರ್ಮಿಕ ಅನುಭವವನ್ನು ಸಮರ್ಥವಾಗಿ ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಎರಡು. ನಿಂದೆ ಅಥವಾ ಟೀಕೆ. ಧಾರ್ಮಿಕ ವಿಷಯಗಳನ್ನು ಬೇರೆಯವರು ತಮ್ಮ ದೃಷ್ಟಿಕೋನದಿಂದ ನೋಡುವ ಸಾಧ್ಯತೆಯಿದೆ. ಇದು ನಿಮಗೆ ಬೇಸರ ಉಂಟುಮಾಡಬಹುದು. ಮೂರು. ಅನರ್ಹ ಹಂಚಿಕೆ. ಭಗವಂತನ ಅನುಭೂತಿ ವೈಯಕ್ತಿಕವಾಗಿ ದೇವರ ಅನುಗ್ರಹದ ಫಲವಾಗಿದ್ದು, ಅದು ನೀವು ತಪಸ್ಸು, ಧ್ಯಾನ ಮತ್ತು ಭಕ್ತಿಯಿಂದ ಸಂಪಾದಿಸಿರುವುದು. ಅದನ್ನು ಎಲ್ಲರ ಮುಂದೆಯೂ ಹಂಚಲು ಯೋಗ್ಯವಿಲ್ಲ. ಶ್ರೀಕೃಷ್ಣನ ಸಂದೇಶದ ಆಳವಾದ ಅರಿವು. ಒಂದು. ಸ್ಪಷ್ಟ ದಾರಿ. ನಮ್ಮ ಜೀವನದಲ್ಲಿ ಏನು ಸಾಧಿಸಬೇಕೆಂದು ಸ್ಪಷ್ಟವಾಗಿ ನಿರ್ಧರಿಸಿ ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಎರಡು. ನಿಶ್ಶಬ್ದ ಶ್ರಮ. ನಿಮ್ಮ ಶ್ರಮದ ಸದ್ದು ಜಗತ್ತಿಗೆ ಕೇಳಿಸಬಾರದು, ನಿಮ್ಮ ಯಶಸ್ಸು ಜಗತ್ತಿಗೆ ಗೊತ್ತಾಗಲಿ. ಮೂರು. ಅಂತರ್ನೆಚ್ಚು. ನಿಮ್ಮ ಒಳಗುಣ ಮತ್ತು ಆತ್ಮಶಕ್ತಿಯ ಮೇಲೆ ಸಂಪೂರ್ಣ ನಂಬಿಕೆಯನ್ನು ಇಡಬೇಕು. ಯಾರಿಗಾದರೂ ಹೇಳಬಾರದ ಈ ಮೂರು ವಿಷಯಗಳ ಮಹತ್ವ. ಒಂದು. ಯಶಸ್ಸು ಮತ್ತು ವೈಫಲ್ಯ. ನಿಮ್ಮ ಯಶಸ್ಸಿನ ಮೊದಲು ಇತರರ ಚಿಂತನೆಗಳನ್ನು ಕೇಳುವುದು ತಪ್ಪಾಗಿದೆ. ಯಶಸ್ಸಿನ ನಂತರ ಮಾತ್ರ ನಿಮ್ಮ ಪ್ರಯತ್ನಗಳು ವಿಶ್ವಾಸಾರ್ಹವಾಗುತ್ತವೆ. ಎರಡು. ಮನಃಶಾಂತಿ. ನಿಮ್ಮ ಸಮಸ್ಯೆಗಳನ್ನು ಹಂಚಿಕೊಳ್ಳುವುದರಿಂದ ಬೇರೆಯವರು ನಿಮಗೆ ತಾತ್ಕಾಲಿಕ ಪರಿಹಾರ ನೀಡಬಹುದು, ಆದರೆ ದೀರ್ಘಕಾಲದ ಸಮಸ್ಯೆಗಳಿಗೆ ನಿಮ್ಮ ಮನಃಶಾಂತಿ ಮತ್ತು ಧೈರ್ಯವೇ ಪರಿಹಾರ. ಮೂರು. ಧ್ಯಾನ ಮತ್ತು ಭಕ್ತಿ. ಧಾರ್ಮಿಕ ಅನುಭವಗಳನ್ನು ಹಂಚಿಕೊಳ್ಳುವುದು ಅವುಗಳ ಶ್ರೇಷ್ಠತೆಯನ್ನು ಕಡಿಮೆ ಮಾಡಬಹುದು. ದೇವರ ಅನುಗ್ರಹವನ್ನು ನೀವು ತೀವ್ರ ವೈಯಕ್ತಿಕವಾಗಿ ಅನುಭವಿಸಬೇಕು. ತೀರ್ಮಾನ.
ಜೀವನದಲ್ಲಿ ಏನಾದರೂ ಸಾಧಿಸಲು ತನ್ನ ಗುರಿ ಮತ್ತು ಶ್ರದ್ಧೆಯನ್ನು ಮೊದಲು ವೈಯಕ್ತಿಕವಾಗಿ ಕಾಯ್ದುಕೊಳ್ಳುವುದು ಅತಿ ಮುಖ್ಯ. ಶ್ರೀಕೃಷ್ಣನ ಸಂದೇಶಗಳು ನಮಗೆ ಸ್ಪಷ್ಟವಾಗಿ ಈ ನಿಟ್ಟಿನಲ್ಲಿ ಮಾರ್ಗದರ್ಶನ ನೀಡುತ್ತವೆ. ನೀವು ನಿಮ್ಮ ಗುರಿಗಳನ್ನು, ಸಮಸ್ಯೆಗಳನ್ನು ಮತ್ತು ಆತ್ಮಸಾಕ್ಷಾತ್ಕಾರದ ಅನುಭವಗಳನ್ನು ಶ್ರದ್ಧೆಯಿಂದ ನೋಡಿಕೊಂಡು ಮುಂದುವರಿಯಬೇಕು. ಈ ಪಾಠಗಳನ್ನು ಅನುಸರಿಸಿದರೆ ಯಶಸ್ಸು ಮತ್ತು ಶಾಂತಿ ನಿಶ್ಚಿತವಾಗಿವೆ.